ಸರ್, ಅಲ್ಲಿ ನೋಡಿ ಬೋರ್ಡು. ಕರ್ನಾಟಕ ಸರ್ಕಾರದ ಸಹಕಾರ ಕಾಯ್ದೆಗೆ ಒಳಪಟ್ಟಿರುವ ಈ ಒಂದು ಲೇಔಟಲ್ಲಿ ಬಡವರು, ಮಿಡಲ್ ಕ್ಲಾಸ್ ಜನ ಪ್ರತಿಯೊಬ್ಬರೂ ಸೈಟ್ನ ತಗೊಳ್ಬೋದು ಸರ್. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ನೀವೇನ್ ನೋಡ್ತಾ ಇದ್ದೀರಾ, ಇದೇ ಟಾಫೆ ಕಂಪನಿ, ಟ್ರ್ಯಾಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಈ ಒಂದು ಕಂಪನಿ ಯಲಹಂಕ ದೊಡ್ಡಬಳ್ಳಾಪುರ ಮೇನ್ ರೋಡ್ ಹತ್ರ ಬರೋದ್ರಿಂದ ಇಲ್ಲಿಂದ ಜಸ್ಟ್ ಫೈವ್ ಮಿನಿಟ್ಸ್ ಡ್ರೈವ್ ಅಲ್ಲಿ ನಮ್ಮ ಲೇಔಟ್ ಸಿಗ್ತಾ ಇದೆ. Master news Kannada ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ರಕ್ಷಿತಾ. ವೀಕ್ಷಕರೇ, ನಾನಿವತ್ತು ದೇವನಹಳ್ಳಿ ತಾಲೂಕಲ್ಲಿರುವ ವಿಶಾಲ ಕರ್ನಾಟಕ ಸರ್ಕಾರಿ ಮತ್ತು ಖಾಸಗಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಇವರು ಅಭಿವೃದ್ಧಿಪಡಿಸಿರುವ ಲೇಔಟಲ್ಲಿ ನಾವಿವತ್ತಿದ್ದೀವಿ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೀನಿ, ಏನೆಲ್ಲ ಫೆಸಿಲಿಟೀಸು ಹಾಗೆ ಅಮ್ಯುನಿಟೀಸ್ ಕೊಟ್ಟಿದ್ದಾರೆ ಅಂತ. ವಿಡಿಯೋನ ಪೂರ್ತಿಯಾಗಿ ಕಂಪ್ಲೀಟ್ ಆಗಿ ನೋಡಿ. ಇನ್ನು ನಮ್ಮ ಲೇಔಟ್ ಅಮ್ಯುನಿಟೀಸ್ ನೋಡೋದಾದ್ರೆ twenty four bar seven water supply, electricity supply, ಹಾಗೆ ನೀವು ನೋಡ್ತಿರ್ಬೋದು ಸುತ್ತ ಗೇಟೆಡ್ ಕಮ್ಯುನಿಟಿ ಕೂಡ ರೆಡಿ ಆಗಿದೆ. ಇನ್ನು ರೋಡ್ ನೋಡೋದಾದ್ರೆ thirty feet tar road ready ಆಗಿದೆ. ಸೀವೇಜ್ ಸಿಸ್ಟಮ್, ಡ್ರೈನೇಜ್ ಸಿಸ್ಟಮ್, ಪ್ರತಿಯೊಂದು ಇಂಡಿವಿಜುವಲ್ ಮನೆಗೂ ಪ್ಲಾಂಟೇಶನ್ ರೆಡಿ ಆಗಿದೆ. ಹಾಗೆ ಪ್ರತಿಯೊಂದು ಇಂಡಿವಿಜುವಲ್ ಮನೆಗೂ ರ್ಯಾಂಪ್ ಕೂಡ ಹಾಕ್ಸಿದ್ದಾರೆ. ಸೊ ಮಕ್ಕಳಿಗಾಗಿ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಆಗಿರ್ಬೋದು, ಹಾಗೆ ವಾಕಿಂಗ್ ಸ್ಟ್ರೀಟ್ ಕೂಡ ರೆಡಿ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಲಕ್ಸುರಿಯಸ್ ಅಮ್ಯುನಿಟೀಸ್ ನಮ್ಮ ಲೇಔಟಲ್ಲಿ ರೆಡಿ ಮಾಡಿದ್ದೀವಿ ಸರ್. ಇನ್ನು ನಮ್ಮ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ನೋಡೋದಾದ್ರೆ ಈ ಒಂದು ಲೇಔಟ್ ರೆಸಿಡೆನ್ಷಿಯಲ್ ಪರ್ಪಸ್ಗೆ ಮಾಡಿರೋದು ಸರ್. ನೀವು ನೋಡ್ತಿರ್ಬೋದು, ಆಲ್ರೆಡಿ ಸುತ್ತಮುತ್ತ ಮನೆಗಳು ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ನೀವು ಆರಾಮಾಗಿ ಈ ಲೇಔಟಲ್ಲಿ ಮನೆ ಕಟ್ಕೊಂಡು ನೀವು ಬಾಡಿಗೆ ಬಿಡ್ತೀರಾ ಅಂದ್ರೂ ಪ್ರತಿ ತಿಂಗಳು ನೀವು ಆರಾಮಾಗಿ ರೆವೆನ್ಯೂ ಜನರೇಟ್ ಮಾಡ್ಬೋದು. ಸೊ ಇನ್ನು ನಮ್ಮ ಲೇಔಟಿಂದ ನಿಮಗೆ ಟೆಫೆ ಫ್ಯಾಕ್ಟ್ರಿ ಆಗಿರ್ಬೋದು ಅಥವಾ ಬಿ ಪಿ ಎಲ್ ಕಂಪನೀಸು, ಅಜೆಕ್ಸ್ ಕಂಪನಿ, ಫಾಕ್ಸ್ಕಾನ್ ಕಂಪನಿ, ಹಾಗೆ ಹೋಂಡಾ ಕಂಪನಿ, ಇಂಥ ರೆಪ್ಯುಟೇಟೆಡ್ ಕಂಪನೀಸ್ಗಳು ನಮ್ಮ ಲೇಔಟ್ ಹತ್ರದಲ್ಲೇ ಇರೋದ್ರಿಂದ ಮೈಗ್ರೆಂಟ್ ವರ್ಕರ್ಸ್ ತುಂಬ ಜನ ವರ್ಕ್ ಮಾಡೋದ್ರಿಂದ ನೀವು ಆರಾಮಾಗಿ ಇಲ್ಲಿ ಬಾಡಿಗೆನೂ ಕೂಡ ಕೊಡ್ಬೋದು, ತಿಂಗಳ ತಿಂಗಳ ರೆವೆನ್ಯೂ ಜನರೇಟ್ ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನು ನಮ್ಮ ಲೇಔಟ್ ಸುತ್ತಮುತ್ತ ಸ್ಕೂಲ್ಸ್, ಕಾಲೇಜಸ್ ನೋಡೋದಾದ್ರೆ ಹ್ಯಾರೋ ಇಂಟರ್ನ್ಯಾಷನಲ್ ಸ್ಕೂಲು, ಸ್ಟೋನೆಲ್ ಇಂಟರ್ನ್ಯಾಷನಲ್ ಸ್ಕೂಲು, ಅಮಿಟಿ ಯೂನಿವರ್ಸಿಟಿ, ಈ ಥರ reputed international standard schools, colleges ನಮ್ಮ ಲೇಔಟ್ ಹತ್ರ ಇದೆ. ಇನ್ನು ಕನೆಕ್ಟಿವಿಟಿ ಅಂತ ನೋಡೋದಾದ್ರೆ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನಿಂದ ಜಸ್ಟ್ ಫೈವ್ ಮಿನಿಟ್ಸ್ ಡ್ರೈವ್ ಆಗುತ್ತೆ. ಇನ್ನು ದೇವನಹಳ್ಳಿ ಏರ್ಪೋರ್ಟಿಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ಗೆ ರೀಚ್ ಆಗ್ತೀರಾ. ಇನ್ನು ದೇವನಹಳ್ಳಿ ಅಂತ ನೋಡೋದಾದ್ರೆ ಜಸ್ಟ್ ಟೆನ್ ಮಿನಿಟ್ಸ್ಗೆ ನಮ್ಮ ಲೇಔಟ್ಗೆ ರೀಚ್ ಆಗ್ತೀರಾ. ಹಾಗೆ new D C office, S T R R highway ಕೂಡ ನಮ್ಮ ಲೇಔಟಿಂದ ತುಂಬ ಹತ್ರ ಇದೆ. ಸೊ ಇಷ್ಟೆಲ್ಲ ಕನೆಕ್ಟಿವಿಟಿ ನಮ್ಮ ಲೇಔಟ್ ಸುತ್ತಮುತ್ತ ಇದೆ. ಇನ್ನು ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದರೆ ಈ ಒಂದು ಲೇಔಟು ಸೊಸೈಟಿ ಅಂಡರ್ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಪೇಪರ್ಸೇ ಇರುತ್ತೆ. ಸೊ ಪ್ರತಿಯೊಂದು ಡಾಕ್ಯುಮೆಂಟೇಶನ್ ಆಗಿರ್ಬೋದು, ಪೇಪರ್ ವರ್ಕು ಪ್ರತಿಯೊಂದೂ ಪಕ್ಕ ಇರುತ್ತೆ. ಸೊ ಇನ್ನು ಬಯಪ ಅಪ್ರೂವ್ಡ್ ಆಗಿ ಡಿ ಸಿ ಕನ್ವರ್ಷನ್ ಆಗಿರೋದ್ರಿಂದ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಏ ಖಾತಾ ಆಗಿದೆ. ನಮ್ಮ ಲೇಔಟಲ್ಲಿ ಡೈಮೆನ್ಷನ್ಸ್ ಹಾಗೆ ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿರೋ ಎಲ್ಲ ಸೈಟ್ಗಳು ಕೂಡ ನಿಮಗೆ ಥರ್ಟಿ ಫಾರ್ಟಿ ಡೈಮೆನ್ಷನ್ ಸಿಗುತ್ತೆ. ಹಾಗೆ ಫೇಸಸ್ ಅಂತ ನೋಡೋದಾದ್ರೆ ನಿಮಗೆ ಈಸ್ಟ್ ವೆಸ್ಟ್ ಫೇಸಸಲ್ಲಿ ಅವೈಲಬಲ್ ಇದೆ. ಸೊ ಇಷ್ಟೆಲ್ಲ ಲಕ್ಸುರಿಯಸ್ ಅಮ್ಯುನಿಟೀಸ್ ಕೊಟ್ಟು ನಾವು ನಿಮಗೆ ಪರ್ ಸ್ಕ್ವೇರ್ ಫೀಟ್ಗೆ ಕೆ ಕೋಟ್ ಮಾಡ್ತಿರೋದು, ನೀವೇನಾದರೂ ಸ್ಯಾಲ್ರಿಡ್ ಎಂಪ್ಲಾಯೀಸ್ ಆಗಿದ್ದರೆ, ಗೌರ್ಮೆಂಟ್ ಅಥವಾ ನಾನ್ ಗೌರ್ಮೆಂಟ್ ಆಗಿದ್ದರೆ ನಿಮಗೆ ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ ಎರಡು ಸಾವಿರದ ಇನ್ನೂರು ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ. ಅಥವಾ ನೀವೇನಾದರೂ ಇಲ್ಲ ಕೆಲಸ ಮಾಡ್ತಿಲ್ಲ, ಅದರ್ಸ್ ಆಗಿದ್ರೆ ನಿಮಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ಕೋಟ್ ಮಾಡ್ತಾ ಇದ್ದೀವಿ. ಸೊ ನೀವು ಇಡೀ ದೇವನಹಳ್ಳಿ ತಾಲೂಕು ಎಲ್ಲಾದರೂ ವಿಚಾರಿಸ್ಕೊಂಡು ಬನ್ನಿ, ಯಾರು ಬೇಡ, ನೀವು ಅಕ್ಕಪಕ್ಕ ಮನೆ ಅಲ್ಲೇ ವಿಚಾರಿಸ್ಕೊಂಡು ಬನ್ನಿ. ಪರ್ ಸ್ಕ್ವೇರ್ ಫೀಟ್ಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಕೋಟ್ ಮಾಡ್ತಿದ್ದಾರೆ. ಸೊ ಇಷ್ಟು ಕಡಿಮೆ ಬೆಲೆಗೆ, ಇದು ಸೊಸೈಟಿ ಅಂಡರ್ ಗೌರ್ಮೆಂಟ್ ಕೆಳಗಡೆ ಬರೋದ್ರಿಂದ ನಾವು ನಿಮಗೆ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗಿದ್ರು ಕಡಿಮೆ ಬೆಲೆಗೆ ಕೋಟ್ ಮಾಡ್ತಾ ಇದ್ದೀವಿ.
ಪ್ರೀ ಲಾಂಚ್ ಆಫರ್ ಅಲ್ಲಿ ಮೈಸೂರಲ್ಲೂ ಕೂಡ ಲೇಔಟ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಪಂಡಿತ್ಪುರದಲ್ಲೂ ಕೂಡ ಪ್ರೀ ಲಾಂಚ್ ಆಫರ್ ಅಲ್ಲಿ ಲೇಔಟ್ನ ರೆಡಿ ಮಾಡಿಕೊಟ್ಟಿದ್ದಾರೆ.
ಇನ್ನು ಗೀತಮ್ ಯೂನಿವರ್ಸಿಟಿ ಹತ್ರ ಇದೇ ತರ ಡೆವಲಪ್ಮೆಂಟ್ಸ್ನ ವಿತ್ ಇನ್ ಟೂ ಇಯರ್ಸ್ ಅಲ್ಲಿ ಇವರು ಕಂಪ್ಲೀಟ್ ಮಾಡ್ಕೊಡ್ತಾರೆ. ನೀವು ಅಕ್ಕಪಕ್ಕ ಎಲ್ಲೇ ವಿಚಾರಿಸಿದ್ರು ಪರ್ ಸ್ಕ್ವೇರ್ ಫೀಟ್ಗೆ four thousand five hundred rupees ಕಡಿಮೆ ಯಾರು ಕೂಡ ಕೋಟ್ ಮಾಡಲ್ಲ.
ಬಡವರು ಹಾಗೆ ಮಿಡಲ್ ಕ್ಲಾಸ್ ಜನ ಕೂಡ ಬೆಂಗಳೂರು ಹತ್ರ ಸೈಟ್ನ ತಗೊಳ್ಬೋದು. ಸರ್ಕಾರದ ಅಡಿಯಲ್ಲಿ ಈ ಒಂದು ಲೇಔಟ್ ಡೆವಲಪ್ಮೆಂಟ್ ಆಗಿರೋದ್ರಿಂದ ಹೆಚ್ಚಿನ ಮಾಹಿತಿಗಾಗಿ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ನೀವು ಕೂಡ ಬೆಂಗಳೂರು ಹತ್ರ ಸೈಟ್ನ ತಗೊಳ್ಬೋದು. ಈಗೇನು ನೋಡಿದ್ರಲ್ಲ ವಿಡಿಯೋದಲ್ಲಿ ಲೇಔಟು, ಆ ಲೇಔಟಲ್ಲಿ ಏನಾದರೂ ನಿಮಗೆ ತಗೊಳಕ್ಕಾಗಿಲ್ಲ, ಕಷ್ಟ ಆಗ್ತಿದೆ ಅಂದ್ರೆ ಈಗೇನು ನೋಡ್ತಾ ಇದ್ದೀರಲ್ಲ, ಈ ರೋಡ್ ಬಂದ್ಬಿಟ್ಟು S T R R ring road. ಈ ರಿಂಗ್ ರೋಡ್ಗೆ ಅಟ್ಯಾಚ್ ಆಗಿನೇ ನಮ್ಮ ಲೇಔಟ್ ಮಾಡಿರೋದು. ಈ ಲೇಔಟಲ್ಲಿ ನಿಮಗೆ ಆ ಲೇಔಟ್ಗಿಂತ ಅತಿ ಕಡಿಮೆ ಬೆಲೆಗೆ ಸೈಟ್ಗಳನ್ನ ಕೊಡ್ತಿದ್ದಾರೆ. ಅಲ್ಲಿ ಯಾವ ಥರ ಡೆವಲಪ್ಮೆಂಟು, ಅಮ್ಯುನಿಟೀಸು, ಕನೆಕ್ಟಿವಿಟಿ ಏನೇನಿದೆ ಅದೆಲ್ಲವೂ ಕೂಡ ಇಲ್ಲೂ ಕೂಡ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಈ ಒಂದು ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ನೋಡೋದಾದ್ರೆ ಲೇಔಟ್ ಆಪೋಸಿಟ್ ನೀವು ನೋಡ್ತಿರ್ಬೋದು ಗೀತಮ್ ಯೂನಿವರ್ಸಿಟಿ ಕೂಡ ಇದೆ. ಹಾಗೆ S T R R ring ರೋಡ್ಗೆ ಅಟ್ಯಾಚ್ ಆಗಿನೇ ಈ ಒಂದು ಲೇಔಟ್ ಮಾಡಿರೋದು. ಇದು ಒನ್ ಕಿಲೋಮೀಟರ್ ರೇಡಿಯಸ್ ಅಲ್ಲಿ ನಿಮಗೆ ನ್ಯೂ ಡಿ ಸಿ ಆಫೀಸ್ ಕೂಡ ಸಿಗುತ್ತೆ. ಹಾಗೆ ಆರೋ ಇಂಟರ್ನ್ಯಾಷನಲ್ ಸ್ಕೂಲ್ ಆಗಿರ್ಬೋದು, ಇನ್ನು standardised reputation international schools colleges ಕೂಡ ನಮ್ಮ ಲೇಔಟ್ ಹತ್ರದಲ್ಲೇ ಇದೆ. ಇನ್ನು ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ಹನ್ನೆರಡು ಸಾವಿರ ಎಕರೆಯಲ್ಲಿ ನಿಮಗೆ ಸೆಸ್ ಅಂದ್ರೆ ಸ್ಪೆಷಲ್ ಎಕನಾಮಿ ಝೋನ್ ಕೂಡ ರೆಡಿ ಆಗಿದೆ. ಅದರಲ್ಲಿ ನಿಮಗೆ ಫಾಕ್ಸ್ಕಾನ್ ಕಂಪನಿ ಕೂಡ ಈಗ ಆಲ್ರೆಡಿ ಬಂದಿದೆ. ನಮ್ಮ ಲೇಔಟ್ ಬ್ಯಾಕ್ ಸೈಡ್ ಹೇಳ್ಬೇಕಂತ ಅಂದ್ರೆ Doddaballapura K D B industrial area ಕೂಡ ಇದೆ. ಸೊ ಇಷ್ಟೆಲ್ಲ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ನಮ್ಮ ಲೇಔಟ್ ಅಲ್ಲಿ ಇದೆ. ಇಷ್ಟೊತ್ತು ಏನು ನೋಡಿದ್ರಲ್ಲ ಲೇಔಟು, ಆ ಲೇಔಟು ಕೂಡ ಪ್ರೀ ಲಾಂಚಿಂಗ್ ಅಲ್ಲಿ ಬುಕ್ಕಿಂಗ್ ಆಗಿ ವಿತ್ ಇನ್ ಟೂ ಇಯರ್ಸ್ ಅಲ್ಲಿ ನಾವು ಡೆವಲಪ್ಮೆಂಟ್ ಮಾಡಿ ಕೊಟ್ಟಿದ್ದೀವಿ. ಅದೇ ಒಂದು ಕಾನ್ಸೆಪ್ಟ್ ಮೇಲೆ ಈ ಲೇಔಟು ಕೂಡ ನಾವು ಪ್ರೀ ಲಾಂಚಿಂಗ್ ಆಫರ್ ಅಲ್ಲಿ ಅತಿ ಕಡಿಮೆ ಬೆಲೆಗೆ ನಾವು ನಿಮಗೆ ಸೈಟ್ಸ್ಗಳನ್ನ ಕೊಡ್ತಾ ಇದ್ದೀವಿ. ವಿತ್ ಇನ್ ಟೂ ಇಯರ್ಸ್ ಅಲ್ಲಿ ನಾವು ನಿಮಗೆ ಡೆವಲಪ್ಮೆಂಟ್ಸ್ ಮಾಡಿ ಅಮ್ಯುನಿಟೀಸ್ ಎಲ್ಲ ಕೊಟ್ಟು ನಿಮಗೆ ಸೈಟ್ಗಳನ್ನ ಬುಕ್ ಮಾಡ್ಕೊಡ್ತೀವಿ. ಈ ಒಂದು ಲೇಔಟ್ ಅಲ್ಲಿ ಪ್ರೈಸಿಂಗ್ ವಿಚಾರಕ್ಕೆ ಬಂದ್ರೆ ಸ್ಯಾಲರಿಡ್ ಎಂಪ್ಲಾಯೀಸ್ ಅಂದ್ರೆ ಗೌರ್ಮೆಂಟ್ ಅಥವಾ ನಾನ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಕೇವಲ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕೋಟ್ ಮಾಡ್ತಾ ಇದೀವಿ. ಅಥವಾ ಅದರ್ಸ್ ಆಗಿದ್ರೆ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ನಾವು ಕೋಟ್ ಮಾಡ್ತಾ ಇದೀವಿ. ಈ ಸೈಟ್ಸ್ ನೀವೇನಾದ್ರು ವಿಸಿಟ್ ಮಾಡಬೇಕು ಅಂತ ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆಫೀಸ್ ಅಡ್ರೆಸ್ ತಿಳಿಸ್ತಾರೆ. ನಮ್ಮ ಆಫೀಸ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಯಲಹಂಕ ಜುಡಿಷಿಯಲ್ ಲೇಔಟ್ ಅಲ್ಲಿ. ಸೊ ಆಫೀಸ್ ಅಡ್ರೆಸ್ಗೆ ಹೋದ್ರೆ ನಿಮಗೆ ನಮ್ಮ ಲೇಔಟ್ ಕಡೆಯಿಂದ ನಿಮಗೆ ಫ್ರೀ ಕ್ಯಾಬ್ ಫೆಸಿಲಿಟಿ ಕೂಡ ಪ್ರೊವೈಡ್ ಮಾಡ್ತಾರೆ. ನೀವು ಲೇಔಟ್ ವಿಸಿಟ್ ಮಾಡಿ ನಿಮ್ಗೇನಾದ್ರು ಸೈಟ್ ಇಷ್ಟ ಆದಲ್ಲಿ ಫರ್ದರ್ ಪ್ರೊಸೀಜರ್ ಡಾಕ್ಯುಮೆಂಟೇಷನ್ ಆಗಿರ್ಬೋದು, ಪೇಪರ್ ವರ್ಕ್ಸು, ಲಾಯರ್ ಏನೇ ಇರ್ಬೋದು ಅದನ್ನು ಕಂಪ್ಲೀಟ್ ಮಾಡ್ಕೊಬೋದು.